ನಮಸ್ಕಾರ ವೀಕ್ಷಕರೇ, ನಮ್ಮ ಕನ್ನಡ ನಾಡು ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ ಅಂತ ಹೇಳ್ತಾ, ಸೊ ನಾನಿವತ್ತಿನ ದಿನ ವಿಶೇಷವಾದಂಥ ಗಿಡದ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ಸೊ ನೋಡಿದ್ರಲ್ಲ, ಸೊ ಕೆಲವರಿಗೆ ಈ ಒಂದು ಸಸ್ಯನ ನೋಡಿದ ತಕ್ಷಣವೇ ಗೊತ್ತಾಗಿರುತ್ತೆ ಇದೇನು ಸಸ್ಯ ಅಂತನ. ನೋಡಿ, ಇದು ನಮ್ಮ ಜೀವನದಲ್ಲಿ ತುಂಬ ವಿಶೇಷವಾದಂಥ ಒಂದು ಪಾತ್ರನ ವಹಿಸ್ತದೆ. ನೋಡಿ, ಈ ಒಂದು ಸಸ್ಯದ ಹೆಸರು ಬಂದು ಅಂಕೋಲೆ. ಅಂಕೋಲೆ ಮರ ಗಿಡ ಅಂತೆಲ್ಲ ಕರೀತಾರೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದು ಒಂದು ಅಂಕೋಲೆ ಮರದ ಸಸ್ಯ. ಸೊ ನೋಡಿ ಸ್ನೇಹಿತರೆ, ಮೊದಲನೇದಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಒಮ್ಮೆ ಕಾರೆ ಮರದ ಕಾರೆ ಗಿಡದ ಒಂದು ಪರಿಚಯ ಮಾಡಿಕೊಳ್ಳುವಾಗ ಇದರ ಒಂದು ಪರಿಚಯ ಮಾಡಿದ್ದೆ. ಈ ಮನೆಗಳಲ್ಲಿ ಮುಖ್ಯ ದ್ವಾರದ ತಲೆ ತಾಕೋ ಪಟ್ಟಿಗೆ ಯಥೇಚ್ಛವಾಗಿ ಈ ಒಂದು ಮರದ ಒಂದು ಪಟ್ಟಿಯನ್ನು, ಅಂಕೋಲೆ ಮರದ ಪಟ್ಟಿನ ಹಾಕ್ತಾರೆ. ಮುಖ್ಯ ದ್ವಾರದ ಮೇಲ್ಭಾಗಕ್ಕೆ ಅಂಕೋಲೆ ಮರದ ಪಟ್ಟಿನೇ ಹಾಕ್ತಾರೆ. ಸೊ ಇದು ನಮ್ಮ ಹಿಂದೂ ಸಂಪ್ರದಾಯದ ಒಂದು ವಿಶೇಷ. ನೋಡಿದ್ರಲ್ಲ ಸ್ನೇಹಿತರೆ. ಸೊ ಇನ್ನೊಂದು, ಈ ಒಂದು ಮರದ ಕಡ್ಡಿನ ಅಮಾವಾಸ್ಯೆಗಳಲ್ಲಿ ಪೂಜೆ ಮಾಡಿ ಅದರ ಒಂದು ಕಡ್ಡಿಯ ಒಂದು ತುಣುಕನ್ನು ತಗೊಂಡೋಗಿ ಮನೆಯ ಮುಖ್ಯ ದ್ವಾರದ ಮೇಲೆ ಕಟ್ಟೋದ್ರಿಂದ ಸೊ ದುಷ್ಟಶಕ್ತಿಗಳ ಪ್ರವೇಶ ನಿಷಿದ್ಧವಾಗಿರ್ತದೆ ಅಂತ ಒಂದು ಪ್ರತೀತಿ. ಸೊ ಇದು ಎಷ್ಟು ನಂಬಿಕೆ ಹೇಳೋಕ್ಕಾಗಲ್ಲ. ಸೊ ಅವು ಹಿರಿಯರು ಮಾಡ್ಕೊಂಬಂದಿರ್ತಕ್ಕಂಥದ್ದು. ಅದೇ ರೀತಿ ಈ ಒಂದು ಮರದ ಹಣ್ಣು, ಕಾಯಿ, ಅದರ ಒಂದು ಬೀಜ, ಎಣ್ಣೆ ಇದನ್ನು ಅಥರ್ವಣ ವೇದದಲ್ಲಿ ಯಥೇಚ್ಛವಾಗಿ ಬಳಸ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ನೋಡಿದ್ರಲ್ಲ, ಅಂದರೆ ವಾಮಾಚಾರ, ಮೋಡಿ ಇಂಥ ಒಂದು ಇದಕ್ಕೆಲ್ಲನ ಸೊ ಈ ಒಂದು ಮರದ ಬೀಜದ ಎಣ್ಣೆಯನ್ನು ಯಥೇಚ್ಛವಾಗಿ ಬಳಸ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ.
ಆ ಅಥರ್ವಣ ವೇದದ ಬಗ್ಗೆ ಒಂದು ಪುಸ್ತಕಗಳಲ್ಲಿ ನೋಡಿದ್ರೇ ಗೊತ್ತಾಗ್ತದೆ. ಸೊ ಅದ್ರ ಬಗ್ಗೆ ನನಗೆ ಅಷ್ಟೊಂದು ಮಾಹಿತಿ ಇಲ್ಲ. ಹಾಗಾಗಿ ನಾನು ಅದನ್ನು ಸುಮ್ಮ ಸುಮ್ಮನೆ ಹೇಳೋದು ತುಂಬ ತಪ್ಪಾಗ್ತದೆ ಅಂತ ಹೇಳ್ತಾ, ಸೊ ನಿಮ್ಮ ಅನಿಸಿಕೆ ಏನಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು.